ಕ್ಲಿಯರ್ ಆಗಿ ಬರ್ತದೆ, ಏನೋ
ಕೆರೆ ಅಭಿವೃದ್ಧಿ ಸರ್ವೆ ನಂಬರ್ ಹತ್ತರಲ್ಲಿ ನಮ್ಮದು ಕೆರೆ ಐತಿ. ಆ ಕೆರೆಯನ್ನ ನಮ್ಮಲ್ಲಿ ಇವಾಗ ಆಲ್ರೆಡಿ ಒಂದೂವರೆ ಕೋಟಿ ರೂಪಾಯಿ ಐತಿ. ಮತ್ತು ಸಾಹೇಬ್ರ ನೇತೃತ್ವದೊಳಗೆ ಒಂದ್ಸಲ ಹೇಳಿದ್ದೀವಿ, ಅದಕ್ಕೊಂದು ಐದು ಕೋಟಿ ರೂಪಾಯಿನ ಅನುದಾನವನ್ನು ಎಸ್ ಎಫ್ ಸಿ ಕೇಳಿದ್ದೀವಿ. ಎಸ್ ಎಫ್ ಸಿದಲ್ಲಿ ಮಾನ್ಯ ನ- ಒಂದು ನಿಮಿಷ. ಅಲ್ಲ, ಅದು ಅಲ್ಟಿಮೇಟ್ ಹೇಳಿ.
ಅಲ್ಲಿ ಹೇಳೋಲ್ಲ
ಅಲ್ಲ, ಇವಾಗ ಸಾಹೇಬ್ರ ನೇತೃತ್ವದಾಗೆ ಸಾಹೇಬ್ರು ಇವಾಗ ಐದು ಕೋಟಿ ರೂಪಾಯಿ ಅನುದಾನಕ್ಕ ಮಾನ್ಯ ಮುಖ್ಯಮಂತ್ರಿಗಳಿಂದ ವಿಶೇಷ ಅನುದಾನಕ್ಕ ಕೇಳಿದಿವಿ. ಅದು ಸರಿಯಾಗಿ ಎಫ್ ಡಿ ಒಳಗೆ ಬಂದು ಬಿದ್ದಿದೆ. ಅಲ್ಲಿಂದ ಈಗ ಐದು ಕೋಟಿ ರೂಪಾಯಿ ಮೂಲಭೂತ ಸೌಲಭ್ಯ, ಐದು ಕೋಟಿ ರೂಪಾಯಿ ಕೆರೆ ಅಭಿವೃದ್ಧಿ ಕೇಳಿದ್ವಿ ಮುದ್ದೇಬಿಹಾಳ ಪಟ್ಟಣಕ್ಕೆ. ಅದೇ ಅದೇ ರೀತಿಯಾಗಿ ಆಗಿದೆ. ಅದನ್ನು ಎಫ್ ಡಿದಿಂದ ಅಲಾಟ್ಮೆಂಟ್ ಆಗಿ ನಮಗೆ ಅಲೋಕೇಶನ್ ಬಂತು ಅಂದ್ರೆ ಅದಕ್ಕೊಂದು ಆಕ್ಷನ್ ಪ್ಲಾನು ನೀವೆಲ್ಲ ಸರ್ವ ಸದಸ್ಯರು ಕೂಡಿ ಒಂದು ಪ್ಲಾನ್ ಮಾಡಿ ಅದನ್ನ ಏನು ಮಾಡಬೇಕು ಪೂರ್ವ ನಿಯೋಜಿತವಾಗಿ.
ಅದನ್ನೇ ಅದನ್ನೇ ಮಾಡ್ತಾರೆ.
ಏನ್ ಬರುತ್ತೆ?
ಚರಂಡಿ ನೀರು ಸರ್, ಊರು ಚರಂಡಿ ನೀರು ಅದಕ್ಕೆ ಹೋಗುತ್ತೆ.
ಅದನ್ನ ಹೇಳಿದರೆ ಅದನ್ನ ಪೂರ್ವ ನಿಯೋಜಿತವಾಗಿ ಆ ಆ ಮೊದಲು ಎಫ್ ಡಿದಿಂದ ಅಲೋಕೇಶನ್ ಮಾಡಿಕೊಂಡು ಫಸ್ಟ್ ಅಲಾಟ್ಮೆಂಟ್ ತರೋಣ.
ಈಗ ಎಷ್ಟಿದೆ ನಿಮ್ಮ ಹತ್ರ ದುಡ್ಡು ಅಷ್ಟು?
ನಮ್ಮಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ಇದೆ.
ಈಗ ಒಂದು ಕೋಟಿ ಐವತ್ತು ಲಕ್ಷ ಇದೆ. ಈಗ ನೀಲಿ ನಕ್ಷೆ ತಯಾರು ಮಾಡಕ್ಕೆ ಏನ್ ತೊಂದರೆ ಇಲ್ಲ.
ಹೌದು.
ನೀಲಿ ನಕ್ಷೆ ಒಂದು ರೆಡಿ ಮಾಡ್ರಿ. ಅದಕ್ಕೆ ವಾಕಿಂಗ್ ಟ್ರ್ಯಾಕ್ ಚೆನ್ನಾಗಿ ಮಾಡ್ರಿ. ಸೈಡ್ ಆ ಕಡೆ ಮನಿಗಳು ಬರ್ತಾವಲ್ಲ, ಅಲ್ಲಿ ಏನಪ್ಪಾ ಅಂದ್ರೆ ಸರ್ವೆ ಮಾಡಿಸ್ರಿ. ಸರ್ವೆ ಮಾಡಿಸಿ ಅಲ್ಲೊಂದು ಪ್ರೊಟೆಕ್ಷನ್ ವಾಲ್ ಮಾಡಿ. ಟೋಟಲ್ ಸರ್ವೆ ಮಾಡಿ ಅಲ್ಲೊಂದು ಪ್ರೊಟೆಕ್ಷನ್ ವಾಲ್ ಹಾಕ್ರಿ. ಅಲ್ಲಿ ಮೊದಲ ಯಾರು ನೋಟ್ ಮಾಡ್ಕೋತಾ ಇದ್ದಾರೆ?
ಸರ್, ಒಟ್ಟ ಸರ್, ಆ ಕೆರೆ ಏರಿಯಾ ಎಷ್ಟದ ಅದನ್ನ ಸರ್ವೆ ಮಾಡಿ ಟೋಟಲ್ ರಿಮೂವ್ ಮಾಡಿ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗ್ಬೇಕು ಸರ್.
ಏ, ಕೆರೆ ಒತ್ತುವರಿ ಆಗಿಲ್ಲ ಅಂತ ಹೇಳಿ ಈಗ ಹಿಂದಿನ ಇದರಲ್ಲಿ ಒಂದು ರಿಪೋರ್ಟ್ ಹಾಕಿದ್ದಾರೆ. ಯಾರು ಹಿಂದಿನ ಅವಧಿಯಲ್ಲಿ ಒಂದು ರಿಪೋರ್ಟ್ ಬಂದಿದೆ. ನಾವು ಸುಮ್ಮನೆ ವ್ಯಾಜ್ಯಕ್ಕೆ ಇಳೋದು ಬೇಡ. ಆಕ್ಚುಲಿ ಏನು ಸಾಧ್ಯ ರಿಮೂವ್ ಮಾಡ್ಸಕ್ ಸಾಧ್ಯ ಇದೆ ಅವ್ನು ಮಾಡಿಸೋಣ. ಮಾಡಿಸಲಾರ್ದಂಥ ಪರಿಸ್ಥಿತಿ ಇದ್ದಿದ್ದಕ್ಕೆ ರಿಸ್ಟ್ರಿಕ್ಟ್ ಮಾಡಿ ಅಲ್ಲಿ ಪ್ರೊಟೆಕ್ಷನ್ ವಾಲ್ ಹಾಕೊಂಬಿಡಿ ಅಂತ ಹೇಳಿದ್ವಿ. ಹಾ, ಅಲ್ಲಿ ಪ್ರೊಟೆಕ್ಷನ್ ವಾಲ್ ಅಂದ್ರೆ ಯಾವುದು? ಮೆಸನ್ರಿ ವಾಲ್. ಚೆನ್ನಾಗಿ ಮೆಸನ್ರಿ ವಾಲ್ ಕಟ್ಟಿ ಆ ಮಂದಿ ಸ್ಲೈಡು ಆಗ್ಬಾರ್ದು ಅಥವಾ ಅವರಿಗೆ ತೊಂದರೆ ಆಗ್ಬಾರ್ದು. ಅದ್ರ ಮೇಲೆ ಭಾಳ ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಮಾಡಿ, ಅದ್ರ ಮೇಲೆ ಆಲ್ ಅರೌಂಡ್ ವಾಕಿಂಗ್ ಟ್ರ್ಯಾಕ್ ಮಾಡಿ. ಆಮೇಲೆ ಈ ಅಮ್ಮ ಹೇಳಿದಲ್ಲ, ಎಲ್ಲ ಗಲೀಜ್ ಬರ್ತಂತ, ಆ ಗಲೀಜನ್ನ ಬೈಪಾಸ್ ಮಾಡೋದಕ್ಕೆ ಒಂದು ಡ್ರೈನ್ ಅದು ಅದು ಕ್ಲೋಸ್ ಡ್ರೈನ್. ಅಲ್ಲೇ ಪೈಪ್ ಹಾಕೊಂಡು ಎಂ ಪಿ ತ್ರೀ ಪೈಪ್ ಹಾಕಿ ಅದನ್ನ ಥ್ರೂ ಅಂಡ್ ಥ್ರೂ ಪಾಸ್ ಮಾಡೋದು ಕೆರೆಯಿಂದ. ಅಲ್ಲಿ ಅದು ಗಲೀಜಾದ ಕೆರೆಗೆ ಬರ್ಲಾರ್ದಂಗೆ. ಫಸ್ಟ್ ಸ್ಟೆಪ್ನಾಗೆ ಒಂದು ಸಣ್ಣ ಫಿಲ್ಟರಿಂಗ್ ಟ್ಯಾಂಕ್, ಅದೆಲ್ಲ ಹೊಲಸು ಬಂದು ಅಲ್ಲಿ ಬೀಳ್ತದೆ. ಹೊಲಸಂದ್ರೆ ಮಣ್ಣು ಗಿಣ್ಣು ಬಂದಿದ್ದು ಅಲ್ಲಿ ಸೆಟ್ಲ್ ಆಗ್ತದೆ. ಆ- ಆ- ಅದು ಆದಮೇಲೆ ಪೇಪರ್ ಹೋದು ಅಲ್ಲಿ ಅರೆಸ್ಟ್ ಆಗ್ತದೆ. ಅಲ್ಲಿಂದ ಒಂದು ಮತ್ತೊಂದು ಹೊಂಡಕ್ಕೆ ಬರ್ತದೆ. ಆ ಹೊಂಡದಾಗಿಂದ ಬಿದ್ದು ತಿಳಿ ನೀರು ಕೆರೆಗೆ ಬರೋದು. ಸೊ ಈ ಮೂರು ಸ್ಟೆಪ್ನಲ್ಲಿ ಅದನ್ನೇನು ಬೆ- ಬೆಂಗಳೂರಲ್ಲಿ ಜಪಾನ್ ಮಾದರಿ ಅಂತ ಹೇಳ್ತಾರೆ, ಅದನ್ನು ಮಾಡಿಸೋದಕ್ಕೆ ಪ್ಲಾನ್ ಮಾಡೋಣ. ವಾಕಿಂಗ್ ಟ್ರ್ಯಾಕ್ ಮಾಡೋಣ, ಅದನ್ನು ಬ್ಯೂಟಿಫೈ ಮಾಡೋಣ. ಯಾವ್ದು ಇದ್ರಂತ ಎನ್ಕ್ರೋಚ್ಮೆಂಟ್ ತೆಗ್ಸೋಣ.
ಅದೇ ಸರ್, ಅತಿಕ್ರಮಣ ಕೆರೆ ಪ್ರದೇಶದ ಎಲ್ಲ ರಿಮೂವ್ ಮಾಡಿರ್ತಾರೆ ಅಷ್ಟೇ.
ಸಾಯಂಕಾಲ ಹಾ,
ಕೆರೆ ಸುತ್ತಮುತ್ತ ಏನು ಎನ್ಕ್ರೋಚ್ಮೆಂಟ್ ಮಾಡಿದ್ರೆ ಅದೆಲ್ಲ ರಿಮೂವ್ ಆಗುತ್ತೆ.
ಆಯ್ತು, ತಗ್ಸೋಣ, ಅದನ್ನ ತಗ್ಸೋಣ.
ಹಾಂ
ಮೊದಲು ಅದಕ್ಕೆ ಪ್ಲಾನ್ ಮಾಡಿ ಇಲ್ಲಿ ಒ- ಒಪ್ಪಿಗೆ ತಗೊಳ್ಳೋಣ. ಅಧ್ಯಕ್ಷರ ಇಟ್ಕೊಂಡು ಎಲ್ಲಾನು ನಿಮ್ಮನ್ನೆಲ್ಲ ಇಟ್ಕೊಂಡು ಒಂದು ಒಪ್ಪಿಗೆ ತಗೊಳ್ಳೋಣ.
ಹಾಂ
ಅಲ್ಲೇನಾದ್ರು ನಿಮಗೆ ಇನ್ನೂ ಹೆಚ್ಚಿನ ಐಡಿಯಾಸ್ ಇದ್ದು ಅದನ್ನು ಇನ್ಕಾರ್ಪೊರೇಟ್ ಮಾಡೋಣ. ಮಾಡಿ ಅದಕ್ಕೆ ಎಸ್ಟಿಮೇಟ್ ಮಾಡಿ ಟೆಂಡರ್ ಕರೆಕ್ಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ.
ಓಕೆ.
ಈಗ ಆಲ್ರೆಡಿ ವಾಕಿಂಗ್ ಟ್ರ್ಯಾಕ್ ಇಲ್ಲ, ವಾಕಿಂಗ್ ಟ್ರ್ಯಾಕ್ ಆದ ಸರ್.
ಅದನ್ನ ಹೇಳಿದೆ.
ಈಗ ಆಲ್ರೆಡಿ ವಾಕಿಂಗ್ ಟ್ರ್ಯಾಕ್ ಆದ. ಅದನ್ನ ಎಂಟು ಸುತ್ತ ಅದನ್ನ ಜಾಗ ಎಷ್ಟು ಅದನ್ನ ಮ್ಯಾಪ್ ಮಾಡಿ ಅದನ್ನ ಅಳೆದು ಸರ, ಅದನ್ನ ಕೆರೆ ಜಾಗ ಎಷ್ಟು ಅದ, ಅದನ್ನ ಸುತ್ತಮುತ್ತ ಅದನ್ನ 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 ಡೆವಲಪ್ ಅದನ್ನ ಮುಚ್ಚ.
ಅದೇ ರೀ, ಈಗ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಐತಿ. ಅದರ ಪ್ರಕಾರನೇ ಮಸ್ಟ್ ಅಂಡ್ should ಅದನ್ನ ಸರ್ವೆ ಸಿಟಿ ಸರ್ವೆದವ್ರಿಗೆ ಅದನ್ನ ಪ್ಲಾನ್ ಮಾಡಿ, ಒಂದು ಬಾರ್ಡರ್ ಫಿಕ್ಸೇಷನ್ ಮಾಡಿ, ಅದೇನು ಅನ್ನೋದು ನೀವು ಪ್ಲಾನ್ ಮಾಡಿ ಅದನ್ನ ಇದು ಮಾ-
ಈಗ ಆಲ್ರೆಡಿ ವಾಕಿಂಗ್ ಟ್ರ್ಯಾಕ್ ಆದ ಸರ್, ಆಲ್ರೆಡಿ ವಾಕಿಂಗ್ ಟ್ರ್ಯಾಕ್ ಅದ. ಇನ್ ಬೇರೆ ಯಾವ್ದು ಉಳಿದಿದ್ರು ಅದು ಜನರಿಗೆ ಅನುಕೂಲ ಆಗಂತ ಕೆಲಸ.